ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಡಿಸೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ಬಹಳ ಮುಖ್ಯವಾದ ಒಂದು ವಿಚಾರ ಹೇಳ್ತೇನೆ. ಈ ಗೋಚಾರ ಫಲ ಅನ್ನೋದು ಗ್ರಹಗಳ ಒಂದು ಸಂಚಾರ. ಅಂದ್ರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಾರೆ ಎಲ್ಲಾ ಗ್ರಹಗಳು. ಆ ಗ್ರಹಗಳು ಒಂದು ರಾಶಿಯಲ್ಲಿರುವಂತಹ ಕಾಲಾವಧಿಯ ಆಧಾರದ ಮೇಲೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿ ಶುಭ ಅಥವಾ ಅಶುಭ ಫಲವನ್ನ ಕೊಡ್ತಾರೆ ಅನ್ನೋದು ಗೋಚಾರ ಫಲವಾಗಿರುತ್ತೆ. ಬಟ್ ಈ ಗೋಚಾರ ಫಲದಲ್ಲಿ ಏನಿದೆಯೋ ಅದೇ ನಿಮಗೆ ಸಂಪೂರ್ಣವಾಗಿ ಆಗತ್ತೆ, ಅಂದ್ರೆ 100ಕ್ಕೆ 100% ಆಗತ್ತೆ ಅಂತೇನಿಲ್ಲ. ಈ ಗೋಚಾರ ಫಲದಲ್ಲಿ ನಮ್ಗೆ ಸಮಸ್ಯೆಗಳಿದೆ ಅಂತ ಇದ್ರೂ ಕೂಡ ನಿಮಗೆ ನಿಮ್ಮ ಒಂದು ಪ್ರತ್ಯೇಕ ಜಾತಕ ಅಂತ ಇರುತ್ತೆ. ಆ ಜಾತಕದಲ್ಲಿ ನಿಮಗ್ ನಡೀತಾ ಇರುವಂತಹ ದಶಾಭುಕ್ತಿ ಚೆನ್ನಾಗಿತ್ತು ಅಂದ್ರೆ ಗೋಚಾರ ಫಲದಲ್ಲಿ ಅಶುಭ ಫಲ ಇದ್ದರೂ ಕೂಡ ಅಲ್ಲಿ ನೀವು ದಶಾಭುಕ್ತಿಯ ಒಂದು ಫಲದಿಂದಾಗಿ ಈ ಗೋಚಾರ ಫಲದ ಅಶುಭ ಫಲದಿಂದ ನೀವು ತಪ್ಪಿಸ್ಕೊಳ್ಬೋದು, ಅಥವಾ ಗೋಚಾರ ಫಲದಲ್ಲಿರ್ತಕ್ಕಂತಹ ಅಶುಭ ಫಲಗಳು ಕಡಿಮೆ ಆಗಬಹುದು. ಆದ್ರೆ ಕೆಲವರಿಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದಾಗ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ಕೆಲವೊಮ್ಮೆ ಹೇಳಿದಷ್ಟು ಶುಭ ಫಲಗಳಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಮ ದಶಾಭುಕ್ತಿ, ದಶಾನಾಥ ಭುಕ್ತಿನಾಥ ಇವರುಗಳು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಜನ್ಮ ಜಾತಕದ ದಶಾಭುಕ್ತಿಯ ಫಲ ಕೂಡ ಇಂಪಾರ್ಟೆಂಟ್, ಗೋಚಾರ ಫಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ಗೋಚಾರ ಫಲದಲ್ಲಿ ನಾನು ಏನ್ ಹೇಳಿರ್ತೀನಿ ಅದಕ್ಕೆ ಆಪೋಸಿಟ್ ಆಗ್ಬೋದು. ಇದಕ್ಕೆ ಕಾರಣ ಒಂದು, ನಿಮಗೆ ಸರಿಯಾಗಿ ನಿಮ್ಮ ರಾಶಿ ಯಾವುದು, ನಕ್ಷತ್ರ ಯಾವುದು ಅಂತ ಗೊತ್ತಿಲ್ಲದೆ ಇರೋದಾಗಿರ್ಬಹುದು. ಕೆಲವರು ಜಾತಕ ಇಲ್ಲ ಅಂದ್ಬಿಟ್ಟು ಅವರ ಹೆಸರು ಮೇಲೆ ರಾಶಿಯನ್ನ ನೋಡ್ತಾರೆ. ಕೆಲವ್ರಿಗೆ ಅದು ಸೂಟ್ ಆಗುತ್ತೆ, ಕೆಲವ್ರಿಗೆ ಅದು ಸೂಟ್ ಆಗಲ್ಲ. ಆವಾಗ ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ಪ್ರಶ್ನ ಮಾರ್ಗ, ಕವಡೆ ಶಾಸ್ತ್ರ ಈ ತರದಿಂದ ನಮ್ಮ ರಾಶಿ ಯಾವುದು ಅಂತೇಳಿ ಕಂಡಿಡ್ಕೋಬಹುದು. ಆ ತರ ಕಂಡಿಡ್ಕೊಂಡು ಆಮೇಲೆ ಆ ರಾಶಿಯ ಆಧಾರದ ಮೇಲೆ ನೋಡ್ತಾ ಹೋಗ್ಬೇಕಾಗತ್ತೆ. ಮತ್ತೊಂದು ಕಾರಣ ಏನಂದ್ರೆ, ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ ಎರಡೂ ಅಶುಭವಾಗಿದ್ದಾಗ ಇಲ್ಲಿ ಗೋಚಾರ ಫಲದಲ್ಲಿ ಶುಭ ಇದ್ರೂ ಕೂಡ ನಿಮ್ಗೆ ಯಾವುದೇ ರೀತಿಯ ಶುಭ ಫಲ ಬರಲ್ಲ. ಆವಾಗ ನಾವು ಅಲ್ಲಿ ದಶಾನಾಥ ಭುಕ್ತನಾಥನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಗೋಚಾರ ಫಲದಲ್ಲಿ ಏನೇ ಶುಭ ಅಶುಭ ಫಲಗಳಿದ್ರೂ ಕೂಡ ಅದ್ರ ಜೊತೆಗೆ ನಿಮ್ಮ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಬಹುಪಾಲು ನನಗೆ ಅಂದ್ರೆ ನನ್ನ ವಿಡಿಯೋಗಳನ್ನ ನೋಡುವಂತವ್ರು ಹೇಳೋದು, ಗೋಚಾರ ಫಲ ಏನು ಹೇಳಿರ್ತೀನಿ ಅದು ಕರೆಕ್ಟ್ ಆಗತ್ತೆ ಅಂತ. ಗೋಚಾರ ಫಲ ನಿಮ್ಗೆ ಕರೆಕ್ಟ್ ಆಗ್ತಾ ಇದೆ ಅಂದ್ರೆ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ಕರೆಕ್ಟ್ ಆಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಹತ್ರ ಜಾತಕ ಇದೆ ಅಂತ ಹೇಳಿ. ನಿಮ್ಮ ಹತ್ರ ಜಾತಕ ಇಲ್ಲ, ನಿಮ್ಮ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದಾಗ ನಿಮ್ಮ ಹೆಸರು ಮೇಲೆ ನೋಡಕ್ ಹೋದಾಗ ಕೆಲವೊಂದ್ಸಲ ಈ ತರ ವ್ಯತ್ಯಾಸಗಳಾಗ್ಬಿಡುತ್ತೆ. ಹಾಗಾಗಿ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ತಿಳ್ಕೊಳ್ಳಿ. ನಿಮ್ದು ಡೇಟ್ ಆಫ್ ಬರ್ತ್ ಅಂದ್ರೆ ಹುಟ್ಟಿದಂತಹ ದಿನ ಮತ್ತು ಆ ತಿಂಗಳು, ಆ ವರ್ಷ, ಅದರ ಆಧಾರದ ಮೇಲೆ ನಿಮ್ದು ರಾಶಿ ನಕ್ಷತ್ರ ಯಾವುದು ಅಂತ ನೋಡ್ಬೇಕು, ನಿಮ್ಮ ಹೆಸರಿನ ಮೇಲೆ ಅಲ್ಲ. ಕೆಲವರು ಏನ್ ಮಾಡ್ತಾರೆ, ಜಾತಕ ನೋಡಿ ಹೆಸರಿಟ್ಟಿರ್ತಾರೆ. ಕೆಲವರು ಜಾತಕ ನೋಡಿರಲ್ಲ, ಹಾಗೆ ಹೆಸರಿಟ್ಬಿಟ್ಟಿರ್ತಾರೆ. ಆದ್ರೆ ನೀವು ಯಾವುದೇ ಹೆಸರಿಟ್ಕೊಂಡು ಕೂಡ ನಿಮ್ ಜನ್ಮ ಜಾತಕದಲ್ಲಿ ಯಾವ ರಾಶಿ ಬಂದಿದೆಯೋ ಅದೇ ನಿಮ್ಮ ರಾಶಿ ಆಗಿರುತ್ತೆ. ಇದನ್ನ ಸರಿಯಾಗಿ ತಿಳ್ಕೊಂಡು ನೀವು ಗೋಚಾರ ಫಲವನ್ನ ನೋಡ್ಬೇಕಾಗತ್ತೆ. ಮಿಥುನ ರಾಶಿಯವರಿಗೆ ಡಿಸೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ನೋಡಿ, ಈ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿ ಬುಧ ಗ್ರಹ ಆರನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಆರನೇ ಮನೆ ಅನ್ನೋದನ್ನ ರೋಗಸ್ಥಾನ, ಋಣಸ್ಥಾನ, ಶತ್ರುಸ್ಥಾನ ಅಂತ ಹೇಳ್ತೀವಿ. ಅಂದ್ರೆ ಆರನೇ ಮನೆಗೆ ಬುಧ ಬಂದಿದ್ದಾನಂದ್ರೆ ಶತ್ರುಗಳು ಜಾಸ್ತಿ ಆಗ್ತಾರ? ಜಾಸ್ತಿ ಆಗೋದು ಅಂತಲ್ಲ, ಶತ್ರುಗಳು ಆಲ್ರೆಡಿ ಇರ್ತಾರೆ, ಅವರಿಂದ ಏನಾದ್ರೂ ಸ್ವಲ್ಪ ಸಮಸ್ಯೆಗಳಾಗಬಹುದು. ನಿಮ್ಮ ಮನಸ್ಥಿತಿ ಅಥವಾ ನಿಮ್ಮ ಆರೋಗ್ಯದ ಸ್ಥಿತಿ ಇವುಗಳಲ್ಲಿ ಏನೋ ಒಂಚೂರು ವ್ಯತ್ಯಾಸಗಳಾಗತ್ತೆ. ತುಂಬಾ ನಕಾರಾತ್ಮಕವಾದ ಯೋಚನೆಗಳು ಜಾಸ್ತಿ ಆಗತ್ತೆ. ನಿಮ್ಮ ಕೆಲಸದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಬರಬಹುದು ಈ ತಿಂಗಳಲ್ಲಿ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ ಯಾವಾಗ ಬುಧ ಗ್ರಹ ಆರನೇ ಮನೆಗೆ ಹೋಗ್ತಾನೆ, ಕೆಲಸ ಮಾಡೋದ್ರಲ್ಲಿ ನಿಮ್ಮ ಆಸಕ್ತಿ ಕಮ್ಮಿ ಆಗುತ್ತೆ ಈ ತಿಂಗಳು. ನೋಡಿ, ಯಾವಾಗ್ಲೂ ಅಷ್ಟೇ, ನಾವ್ ಏನಾದ್ರೂ ಒಂದು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಮನಸ್ಸು ಮೆದುಳು ಫ್ರೆಶ್ ಆಗಿರ್ಬೇಕು. ನಮ್ಮ ತಲೆನಲ್ಲಿ ನೂರೆಂಟು ಯೋಚನೆ ಇಟ್ಕೊಂಡು ನೀವು ಯಾವ್ದಾದ್ರು ಒಂದು ಕೆಲಸ ಮಾಡಕ್ ಹೋದಾಗ ಅದು ಸರಿ ಹೋಗಲ್ಲ. ಯಾಕಂದ್ರೆ ಅದನ್ನೇ ಶ್ರದ್ಧೆ ಅಂತ ಹೇಳೋದು. ಯಾವುದೇ ಒಂದು ಕೆಲಸ ನಾವು ಮಾಡ್ತಾ ಇದೀವಿ ಅಂದ್ರೆ ಅದರಲ್ಲೇ ಕಂಪ್ಲೀಟ್ ನಾವು ಫೋಕಸ್ ಮಾಡ್ತಾ ಇರ್ಬೇಕಾಗತ್ತೆ. ಆ ಕೆಲಸದ ಕಡೆ ನಮ್ ಗಮನ ಇರ್ಬೇಕಾಗತ್ತೆ. ನಾವ್ ಏನೋ ಯೋಚನೆ ಮಾಡ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ರಂದ್ರೆ ಅದು ಯಾವತ್ತೂ ಪೂರ್ಣ ಆಗೋದಿಲ್ಲ. ಈ ತಿಂಗಳು ನಿಮ್ಗೆ ಹಂಗೆ ಇರುತ್ತೆ. ಉದ್ಯೋಗದಲ್ಲಿ ಇರ್ತೀರಾ, ನಿಮ್ ಮನಸ್ಸು ಇನ್ನೆಲ್ಲೋ ಇರುತ್ತೆ. ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಗೆ ಯಾರಾದ್ರೂ ಹರ್ಟ್ ಮಾಡಿದ್ರೆ, ಯಾರಾದ್ರೂ ಬೇಜಾರ್ ಮಾಡಿದ್ರೆ ಅವ್ರ ಕಡೆ ಗಮನ ಹೋಗ್ತಾ ಇರುತ್ತೆ. ಛೇ, ನನ್ ಯಾಕೆ ಬೈದ್ರು, ನನ್ಗೆ ಯಾಕೆ ಹರ್ಟ್ ಮಾಡಿದ್ರು, ನಾನು ಯಾರಿಗೆ ತೊಂದರೆ ಕೊಟ್ಟಿದ್ದೀನಿ, ನಮ್ಗೆ ಯಾರಾದ್ರೂ ಒಬ್ರು ತೊಂದರೆ ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವು ಅವ್ರಿಗೆ ತೊಂದರೆ ಕೊಟ್ಟಿರ್ಲೇಬೇಕು ಅಂತ ಏನಿಲ್ಲ. ಕೆಲವೊಂದು ನಮ್ಮ ಹಿಂದಿನ ಜನ್ಮದ ಕರ್ಮಾನುಸಾರವಾಗಿ ಆಗಿರುತ್ತೆ. ಆದ್ರೆ ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ನಾನು ಹೇಳಲ್ಲ, ಆದ್ರೆ ಕೆಲವೊಂದನ್ನ ಇಗ್ನೋರ್ ಮಾಡ್ಬೇಕಾಗತ್ತೆ. ಯಾರೋ ಒಬ್ರು ಗೊತ್ತಿಲ್ಲದೆ ನಿಮ್ಗೆ ಬೇಜಾರ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ ಅಂತಂದ್ರೆ ನೀವು ಆ ಕ್ಷಣಕ್ಕೆ ಬೇಜಾರಾಗ್ಬಿಟ್ಟು ಆಮೇಲೆ ಅದನ್ನ ಮರ್ತು ಬಿಡಿ.
ಆದ್ರೆ ಕೆಲವರು ಬೇಕು ಅಂತಾನೆ ನಿಮಗೆ ಹರ್ಟ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಕುಗ್ಸೋಕ್ ನೋಡ್ತಾ ಇದ್ದಾರೆ ಅಂದ್ರೆ ಅವರ ವಿಚಾರದಲ್ಲಿ 5 ನಿಮಿಷ ಕೂಡ ಯೋಚನೆ ಮಾಡಬಾರ್ದು. 5 ನಿಮಿಷ ಕೂಡ ಯೋಚನೆ ಮಾಡಬಾರ್ದು. ಯಾಕಂದ್ರೆ ಆ 5 ನಿಮಿಷನೂ ನೀವು ಅವ್ರಿಗೋಸ್ಕರ ಕೊಟ್ರೆ ಅದು ನಿಮ್ಗೆ ತುಂಬಾ ಲಾಸ್, ತುಂಬಾ ವೇಸ್ಟ್. ಅಂದ್ರೆ ಇವಾಗ ನೋಡಿ, ಅವ್ರು ನಿಮ್ಮನ್ನ ಕುಗ್ಗಿಸ್ಬೇಕು, ನಿಮ್ಮನ್ನ ತಪ್ಪಿತಸ್ಥರ ಸ್ಥಾನದಲ್ಲಿ ನಿಲ್ಸ್ಬೇಕು ಅಂತ ಬೇಕು ಅಂತಾನೆ ಕೆಲವರು ನಿಮ್ ಮೇಲೆ ಅಪವಾದಗಳನ್ನ ಹಾಕ್ತಾ ಇರ್ತಾರೆ. ನೀ ಹಂಗ್ ಮಾಡ್ದೆ, ಹಿಂಗ್ ಮಾಡ್ದೆ, ಇದೆಲ್ಲ ಇರುತ್ತೆ ಸಹಜವಾಗಿ. ಆದ್ರೆ ಅವರು ಇವಾಗ ಬೇಕು ಅಂತಾನೆ ಮಾಡ್ತಿದ್ದಾಗ ನೀವು ಅವ್ರ ಹತ್ರ ನೀವು ಇಲ್ಲ ನಾನ್ ಹಂಗ್ ಮಾಡಿಲ್ಲ, ನಾನ್ ಹಿಂಗ್ ಮಾಡಿಲ್ಲ, ನಾನ್ ಒಳ್ಳೆಯವಳು ಅಥವಾ ನಾನ್ ಒಳ್ಳೆಯವನು ಅಂತ ನೀವು ಸಾಬೀತ್ ಮಾಡ್ಕೊಳಕ್ ಹೋದ್ರೆ ಅದರಂತ ವೇಸ್ಟ್ ಇನ್ ಯಾವ್ದು ಅಲ್ಲ ನಿಮ್ ಜೀವನದಲ್ಲಿ. ಯಾಕಂದ್ರೆ ನೀವ್ ಏನ್ ಹೇಳಿದ್ರು ಅವ್ರು ನಿಮ್ಮನ್ನ ಸರಿ ಅಂತ ಒಪ್ಪಲ್ಲ, ಅವ್ರಿಗೆ ನೀವ್ ಯಾವಾಗ್ಲೂ ತಪ್ಪಾಗೆ ಕಾಣಿಸ್ತೀರಾ. ಅದಕ್ಕೆ ಅಂಥವ್ರನ್ನ ನೀವು ಇಗ್ನೋರ್ ಮಾಡ್ಬೇಕಾಗತ್ತೆ. ಅಂಥವ್ರ ವಿಚಾರದಲ್ಲಿ 5 ನಿಮಿಷ ಕೂಡ ನೀವು ಯೋಚನೆ ಮಾಡಬಾರ್ದು. ಆ 5 ನಿಮಿಷ ಕೂಡ ನಿಮ್ಗೆ ವ್ಯಾಲ್ಯೂಬಲ್ ಟೈಮ್, ಅದನ್ನು ಕೂಡ ನೀವು ಕೊಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇಂಥದ್ದೆಲ್ಲ ಸ್ವಲ್ಪ ಆಗುತ್ತೆ ಮಿಥುನ ರಾಶಿಯವರಿಗೆ. ನಿಮ್ಮವರೇ ತುಂಬಾ ನಿಮ್ಗೆ ಹತ್ರದವರು, ನಿಮ್ಮ ಸಂಬಂಧಿಕರಾಗಿರ್ಬಹುದು, ತುಂಬಾ ನಿಮ್ಮ ಹತ್ರದಲ್ಲಿರ್ತಕ್ಕಂಥವ್ರು ಆಗಿರ್ತಾರೆ. ನಿಮ್ಮಿಂದ ಅವ್ರಿಗೆ ಬೇಕಾದಷ್ಟು ಸಹಾಯ ಆಗಿದೆ, ಬಟ್ ಅವರೇ ನಿಮ್ ಬಗ್ಗೆ ಏನೋ ಒಂದು ನೆಗೆಟಿವ್ ಆಗಿ ಬೇರೆಲ್ಲೋ ಹೇಳ್ತಾರೆ ಅಥವಾ ನಿಮ್ಮ ಹತ್ರನೇ ಬಂದು ಹೇಳ್ತಾರೆ ನೀನ್ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಹರ್ಟ್ ಆಗುವಂಥದ್ದು. ಆ ವಿಚಾರವಾಗಿ ತುಂಬಾ ಯೋಚನೆ ಮಾಡ್ತೀರಾ. ಸ್ವಲ್ಪ ನಿದ್ರಾಹೀನತೆ, ಬುಧ ರವಿ ಒಂದೇ ಮನೇಲಿ 6ನೇ ಮನೇಲಿ ಇರ್ತಾರೆ, ಹಾಗಾಗಿ ನಿದ್ರಾಹೀನತೆ ಉಂಟಾಗುತ್ತೆ. ರಾತ್ರಿ ಬೇಗ ನಿದ್ರೆ ಬರಲ್ಲ, ಯೋಚನೆ ಯೋಚನೆ ಯೋಚನೆ. ಮಿಥುನ ರಾಶಿಯವ್ರ ಸ್ವಭಾವ ಹೇಗೆ ಅಂದ್ರೆ, ನೀವು ತುಂಬಾ ಬುದ್ಧಿವಂತರು, ನಿಮ್ಗೆ ತುಂಬಾ ಟ್ಯಾಲೆಂಟ್ ಇರುತ್ತೆ, ತುಂಬಾ ಇಂಟೆಲಿಜೆಂಟ್ ನೀವು. ಒಂದು ಜಾಬ್ ಆಗಿರ್ಬೋದು, ಕೆಲಸ ಏನೇ ಆಗಿರ್ಬೋದು, ಏನೋ ಒಂದು ಕೆಲಸ ಕೊಟ್ರು ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ತೀರಾ, ಕ್ವಿಕ್ ಆಗಿ ಮಾಡ್ತೀರಾ. ಶಕ್ತಿಗಿಂತ ಯುಕ್ತಿ ಮೇಲು ಅನ್ನೋದನ್ನ ತೋರ್ಸೋದ್ರಲ್ಲಿ ಮಿಥುನ ರಾಶಿಯವರು, ಕನ್ಯಾ ರಾಶಿಯವರು ಫಸ್ಟ್ ಇರ್ತಾರೆ. ಅದು ಏನಂದ್ರೆ ನಿಮ್ ಪ್ರಾಬ್ಲಮ್ ಓವರ್ ಥಿಂಕಿಂಗ್ ಕೂಡ ಜಾಸ್ತಿ. ನಿಮ್ಗೆ ತುಂಬಾ ಯೋಚನೆ ಮಾಡೋದು, ಬೇಡವಾದ ವಿಚಾರ ಕೂಡ ನೀವು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತೀರಾ, ಅದು ತಪ್ಪು. ಬೇಡದ್ದನ್ನ ನೀವು ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡಿ. ಇದು ಒಂದು ಪಾಯಿಂಟ್, ಇದೇ ಮೇನ್ ಪಾಯಿಂಟ್. ಯಾಕಂದ್ರೆ ನಮ್ಮ ಮನ್ಸು ಹಾಳಾಯ್ತು ಅಂದ್ರೆ ನಮ್ಗೆ ಯಾವ ಕೆಲ್ಸನೂ ಆಗಲ್ಲ. ಯಾಕಂದ್ರೆ ಮನಸ್ಸಿದ್ರೆ ಮಾರ್ಗ, ಮನ್ಸು ಮಾಡ್ಲಿಲ್ಲ ಅಂದ್ರೆ, ನಮ್ಮ ಮನಸ್ಸು ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಯಾವ ಮಾರ್ಗನೂ ಸಿಕ್ಕೋದಿಲ್ಲ, ಎಲ್ಲಾ ಡೋರು ಕ್ಲೋಸ್ ಆಗ್ಬಿಡುತ್ತೆ. ನಿಮ್ಮ ಕೆಲ್ಸದ ಕಡೆ ಗಮನ ಕೊಡಿ, ಯಾಕಂದ್ರೆ ಕೆಲಸದಲ್ಲಿ ಪ್ರಾಬ್ಲಮ್ಗಳು ಬರುತ್ತೆ ಈ ತಿಂಗಳಲ್ಲಿ. 6ನೇ ಮನೆಯಲ್ಲಿ ಬುಧ ಶುಕ್ರ ಇರೋದ್ರಿಂದ ನಿಮ್ಮ ಕೆಲಸಗಳು ಸರಿಯಾದ ಸಮಯಕ್ಕೆ ಆಗದೇ ಇರೋದ್ರಿಂದ ಆ ಕೆಲಸದಲ್ಲಿ ಸ್ವಲ್ಪ ಟೆನ್ಷನ್ಗಳಾಗುತ್ತೆ, ಸಮಸ್ಯೆಗಳಾಗುತ್ತೆ. ರವಿ ಗ್ರಹ 6ನೇ ಮನೇಲಿ ಇರ್ತಾನೆ, ಶುಕ್ರ, ರವಿ ಮತ್ತು ಬುಧ 3 ಗ್ರಹಗಳು 6ನೇ ಮನೇಲಿ ಇರ್ತಾರೆ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ರಾತ್ರಿ ಬೇಗ ಮಲಗಕ್ಕಾಗದೆ ಇರುವಂತದ್ದು, ನಿದ್ರಾಹೀನತೆ ಉಂಟಾಗೋದ್ರಿಂದ ಕೆಲವೊಂದು ಹೆಲ್ತ್ ಪ್ರಾಬ್ಲಮ್, ಸ್ವಲ್ಪ ದೇಹದಲ್ಲಿ ಪಿತ್ತದ ಅಂಶ ಜಾಸ್ತಿ ಆಗ್ಬೋದು, ತಲೆ ಸುತ್ತ ಬರುವಂಥದ್ದು, BP variation ಆಗಬಹುದು, ಊಟ ಸೇರದೆ ಇರೋದು, ಸ್ವಲ್ಪ ಆರೋಗ್ಯದಲ್ಲಿ ಒಂಚೂರು ಅಂದ್ರೆ ಸಣ್ಣ ಮಟ್ಟದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ. ಹಾಗಾಗಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ.
ಒಳ್ಳೆ ನಿದ್ರೆ, ಒಳ್ಳೆ ರೀತಿಯಲ್ಲಿ ಊಟ, ಇದೆರಡೂ ಚೆನ್ನಾಗಾಗ್ಬೇಕು ಅಂದ್ರೆ ಯೋಚನೆನ ಅಂದ್ರೆ ಚಿಂತೆ ಮಾಡೋದನ್ನ ಕಮ್ಮಿ ಮಾಡಿ. ಇನ್ನು ನಿಮ್ದು ವೃತ್ತಿ ವಿಚಾರಕ್ಕೆ ಬಂದಾಗ ನೀವು ಪ್ರೈವೇಟ್ ಜಾಬ್ ಅಲ್ಲಿ ಇದ್ದೀರಾ ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಇದ್ದೀರಾ ಅಂದ್ರೆ ನಿಮ್ಮ ಕೆಲಸಗಳು ನಿಮ್ಮ ಅಂದ್ರೆ ನಿಮ್ಗೆ ಆಗದೆ ಇರೋದ್ರಿಂದ ನಿಮ್ಗೆ ಬೇರೆ ಬೇರೆ ಸಮಸ್ಯೆಗಳಿಂದಾಗಿ ಸ್ವಲ್ಪ ನಿಧಾನ ಆಗುತ್ತೆ. ಆದ್ರೆ ಪ್ರಾಬ್ಲಮ್ ಅಂತ ಏನಿಲ್ಲ, ಆದ್ರೆ ನಿಧಾನ ಮಾಡ್ಬೇಡಿ. ನಿಮ್ ಕೆಲಸದಲ್ಲಿ ನಿಮ್ಗಿರುವಂತಹ ಒಂದು ಗೌರವ ಅಥವಾ ನಿಮ್ಗಿರುವಂತಹ ಒಂದು ಹೆಸರು ಕಡಿಮೆ ಆಗ್ಬಿಡುತ್ತೆ. ನೀವು ಕೆಲಸನ ತುಂಬಾ ಸ್ಲೋ ಮಾಡ್ತಾ ಹೋದ್ರೆ ನಿಮ್ ಕೈಲಿ ಆಗಲ್ಲ ಅಂತ ನಿಮ್ಮ ಮೇಲ್ನವರೇ ಡಿಸೈಡ್ ಮಾಡ್ಬಿಡ್ತಾರೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡ್ಬೇಡಿ. ಎರಡನೇ ವಿಚಾರ, ಸ್ವಂತ ಬಿಸ್ನೆಸ್ ಮಾಡ್ತಾ ಇರುವಂತವ್ರಿಗೆ ನಿಮ್ ಬಿಸ್ನೆಸ್ ಅಲ್ಲಿ ಎಲ್ಲಾ ಕೆಲಸಗಳನ್ನು ನೀವು ಕರೆಕ್ಟ್ ಆಗಿ ಮಾಡ್ತೀರಾ, ಆದ್ರೆ ಪ್ರತಿಫಲ ಅಂತ ಬಂದಾಗ ಅದು ಸ್ವಲ್ಪ ಕಡಿಮೆ ಇರುತ್ತೆ. ಈ ತಿಂಗಳು ನೀವು ನಿರೀಕ್ಷೆ ಮಾಡಿದಷ್ಟು ಅನುಕೂಲ ಆಗೋದಿಲ್ಲ. ಯಾಕಂದ್ರೆ ನಿಮ್ಗೆ ದುಡ್ಡು ಬಂದ್ರೂ ಕೂಡ ತುಂಬಾ ಖರ್ಚುಗಳಿರುತ್ತೆ. ಹಾಗಾಗಿ ನಿಮ್ಗೆ ಏನೋ ಲಾಭ ಬಂತು ಅಂತ ಅನ್ಸೋದೇ ಇಲ್ಲ, ಖರ್ಚು ವಿಪರೀತ ಇರುತ್ತೆ. ಆರನೇ ಮನೇಲಿ ಶುಕ್ರ ಬೇರೆ ಇದಾನಲ್ವಾ, ಹಾಗಾಗಿ ಮಕ್ಕಳಿಗೋಸ್ಕರ ಒಂದಿಷ್ಟು ಖರ್ಚುಗಳಾಗತ್ತೆ. ಹಾಗೆ ಇಲ್ಲಿ ಋಣ ಸ್ಥಾನಾಧಿಪತಿ ಕುಜನಿಗೆ ರವಿ ದೃಷ್ಟಿ ಇರೋದ್ರಿಂದ ನಿಮ್ಗೆ ಎಷ್ಟು ಬರುತ್ತೋ ದುಡ್ಡು ಅಷ್ಟೇ ಖರ್ಚುಗಳಿರುತ್ತೆ. ಹಾಗಾಗಿ ಎರಡು ಈಕ್ವಲ್ ಇರೋದ್ರಿಂದ ನಿಮ್ಗೆ ಏನು ಅಂತ ಲಾಭ ಬಂತು ಅಂತ ಅನ್ಸೋದಿಲ್ಲ. ನಿಮ್ಗೆ ತೃತೀಯ ಭಾವಾಧಿಪತಿ ಗುರುಗ್ರಹ ರವಿಗ್ರಹ, ಅವನು 15ನೇ ತಾರೀಕುವರೆಗೂ ವೃಶ್ಚಿಕ ರಾಶಿಯಲ್ಲಿರ್ತಾನೆ. 16ನೇ ತಾರೀಕಿಗೆ ಧನಸ್ಸು ರಾಶಿಗೆ ಹೋಗ್ತಾರೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಮ ಒಂದು ಅಕ್ಕಪಕ್ಕದವರು ಅಥವಾ ನಿಮ್ಮ ನೆರೆಹೊರೆಯವರ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳಾಗತ್ತೆ. ಈ ಟೈಮಲ್ಲಿ ಯಾವುದನ್ನು ಜಾಸ್ತಿ ಬೆಳೆಸಕ್ ಹೋಗ್ಬೇಡಿ, ಜಾಸ್ತಿ ಮಾತಾಡೋದಕ್ಕೆ ಹೋಗ್ಬೇಡಿ. ಅದು ಆದಷ್ಟು ಎಷ್ಟು ಇಗ್ನೋರ್ ಮಾಡ್ತೀರ ಅಷ್ಟು ಒಳ್ಳೇದು. ಚತುರ್ಥಾಧಿಪತಿ ಬುಧಗ್ರಹ ತಿಂಗಳು ಪೂರ್ತಿ ಆರನೇ ಮನೇಲಿ ಇರ್ತಾನೆ. ಹಾಗಾಗಿ ಸೈಟ್ ವಿಚಾರ ಆಗಿರ್ಬೋದು, ಮನೆ ತಗೊಳ್ಳೋ ವಿಚಾರ ಆಗಿರ್ಬೋದು, ವಾಹನದ ವಿಚಾರ ಆಗಿರ್ಬೋದು, ಅಂದ್ರೆ ವಾಹನ ತಗೊಳ್ಳೋದು, ಸೈಟ್ ತಗೊಳ್ಳೋದು, ಮನೆ ತಗೊಳ್ಳೋದು ಅಥವಾ ಸೇಲ್ ಮಾಡೋದು ಯಾವುದು ಈ ತಿಂಗಳಲ್ಲಿ ಬೇಡ. ಅಂದ್ರೆ ಯಾವುದು ಸರಿಯಾಗಿ ಆಗಲ್ಲ. ಆರನೇ ಮನೆ ದುಸ್ಥಾನದಲ್ಲಿರೋದ್ರಿಂದ ನಿಮ್ಗೆ ಇಷ್ಟ ಆಗೋ ತರ ಸೈಟ್ ಆಗ್ಲಿ ಮನೆ ಆಗ್ಲಿ ಸಿಗಲ್ಲ, ಅಥವಾ ಅದಕ್ಕೆ ಬೇಕಾದಂತಹ ಒಂದು ಅನುಕೂಲ. ಈಗ ಲೋನ್ಗೋಸ್ಕರ ಟ್ರೈ ಮಾಡ್ತಾ ಇರ್ತೀರಾ, ಅದಾಗಲ್ಲ. ಯಾರೋ ದುಡ್ಡು ಕೊಡ್ತೀನಿ ಅಂತಿರ್ತಾರೆ, ಅವ್ರು ಕೊಡದೆ ಹೋಗ್ಬೋದು ಅಥವಾ ಟೈಮ್ ಜಾಸ್ತಿ ಕೇಳ್ಬೋದು. ಹಾಗಾಗಿ ಈ ತಿಂಗಳು ಇಂತಹ ವಿಚಾರದಲ್ಲಿ ತೀರ್ಮಾನ ತಗೊಳ್ಳೋದಕ್ಕೆ ಸರಿಯಾದ ಸಮಯ ಅಲ್ಲ. ಪಂಚಮಾಧಿಪತಿ ಶುಕ್ರಗ್ರಹ ಆರನೇ ಮನೇಲಿ ಇದ್ರೂ ಕೂಡ ನಿಮ್ಮ ರಾಶಿಯಲ್ಲಿ ಗುರುಗ್ರಹ ಇರ್ತಾನೆ. ಹಾಗಾಗಿ ವಿದ್ಯಾಭ್ಯಾಸಕ್ಕೇನು ತೊಂದರೆ ಇಲ್ಲ. ಶುಕ್ರನ ಅನುಗ್ರಹ ಇಲ್ಲದೆ ಹೋದ್ರೂ ಕೂಡ ಗುರು ಪಂಚಮವನ್ನ ನೋಡ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಆದ್ರೆ ಪಂಚಮಾಧಿಪತಿ ಶುಕ್ರಗ್ರಹ ಆರನೇ ಮನೇಲಿ ಇರೋದ್ರಿಂದ ಮಕ್ಕಳ ವಿಚಾರವಾಗಿ ಸ್ವಲ್ಪ ಟೆನ್ಷನ್ ಇರುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಏನೋ ಸಮಸ್ಯೆಗಳು ಅಥವಾ ಎಜುಕೇಶನ್ ಅಲ್ಲಿ ಏನೋ ಸ್ವಲ್ಪ ಹಿಂದೆ ಬೀಳ್ತಾ ಇದಾರೆ ಅಂತನೋ, ಅಥವಾ ಅವ್ರಿಗೇನೋ ಸ್ವಲ್ಪ ಖರ್ಚುಗಳು ಜಾಸ್ತಿ ಇದೆ ಮಕ್ಕಳ ವಿಷಯದಲ್ಲಿ, ಏನೋ ಒಂದು ವಿಚಾರದಲ್ಲಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಇರುತ್ತೆ. ಇನ್ನು ನಿಮ್ಗೆ ಆರನೇ ಮನೆ ಅಧಿಪತಿ ಕುಜ, ಹಾಗೆ ಲಾಭಾಧಿಪತಿ ಕೂಡ ಆಗ್ತಾನೆ. ಅವನು ಸಪ್ತಮದಲ್ಲಿರೋದ್ರಿಂದ ಯಾರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿದೆಯೋ ಅವ್ರಿಗೆ ಸ್ವಲ್ಪ ವಾದ ವಿವಾದಗಳಾಗತ್ತೆ ನಿಮ್ಮ ಸಂಗಾತಿಯ ಜೊತೆ. ಏಳನೇ ಮನೆ ಬಾಧಕ ಸ್ಥಾನ ಕೂಡ ಆಗತ್ತೆ. ಅಲ್ಲಿ ಕುಜ ಇದ್ದಾನೆ ಅಂದ್ರೆ ಒಂಚೂರಾದ್ರೂ ಜಗಳ ಆಗ್ಲೇಬೇಕು. ಸಪ್ತಮದಲ್ಲೇ ಇದ್ದಾನೆ ಅಂದ್ರೆ ನಿಮ್ಮ ಸಂಗಾತಿ ಜೊತೆ ಸ್ವಲ್ಪ ಜಗಳ, ಜಗಳ ಅಂದ್ರೆ ವಾದ ವಿವಾದಗಳಾಗತ್ತೆ. 16ನೇ ತಾರೀಕಿನ ಮೇಲೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಸೂರ್ಯನೂ ಕೂಡ ಹೋಗಿ ಸೇರ್ಕೊಂಡ್ಬಿಡ್ತಾನೆ ಕುಜನ್ ಜೊತೆನಲ್ಲಿ. ಹಾಗಾಗಿ ತಾಳ್ಮೆಯಿಂದ ಇರೋದು ತುಂಬಾ ಒಳ್ಳೇದು. ಕುಜ ಈ ತಿಂಗಳು ಪೂರ್ತಿ ನಿಮ್ ರಾಶಿನ ನೋಡ್ತಾ ಇರ್ತಾನೆ, ಒಂಥರ ಟೆನ್ಷನ್ ಕೊಡ್ತಾ ಇರ್ತಾನೆ. ಮಂಗಳ ಅಂದ್ರೇನೆ ಹಾಗೆ ಒಂಥರ ಟೆನ್ಷನ್ ಟೆನ್ಷನ್ ಆಗ್ತಾ ಇರತ್ತೆ. ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ, ಅದು ಬೇಡ, ಎಲ್ಲವೂ ಸರಿಯಾಗತ್ತೆ, ನಾನು ಆರಾಮಾಗಿರ್ಬೇಕು ಅನ್ನೋದನ್ನ ನಿಮ್ಮ ತಲೆನಲ್ಲಿ ಇಟ್ಕೊಳ್ಳಿ. ಅಷ್ಟಮಾಧಿಪತಿ ಭಾಗ್ಯಾಧಿಪತಿ ಶನಿಗ್ರಹ ದಶಮದಲ್ಲಿರ್ತಾನೆ. ನಿಮ್ಮ ಕೆಲಸ ಅಂತ ಬಂದಾಗ ನಿಮಗೆ ಬಿಡುವಿರೋದಿಲ್ಲ. ಮಿಥುನ ರಾಶಿಯವರಿಗೆ ವರ್ಕ್ ಮಾಡ್ಲೇಬೇಕು, ಕೆಲಸ ಮಾಡ್ಲೇಬೇಕು. ಒಂಥರ ಅದನ್ನ ಪ್ರೆಷರ್ ಅನ್ಕೋತಿರೋ ಅಥವಾ ನನ್ನ ಕರ್ತವ್ಯ ಅನ್ಕೊಳ್ತಿರೋ, ಅದು ನಿಮ್ಮ ನಿಮ್ಮ ಮನಸ್ಥಿತಿಗೆ ಬಿಟ್ಟಿದ್ದು. ಉದ್ಯೋಗ ಮಾತ್ರ ನೀವು ಮಾಡ್ಲೇಬೇಕು. ಯಾಕಂದ್ರೆ ಕರ್ಮಸ್ಥಾನದಲ್ಲಿ ಶನಿ ಇದ್ದಾನೆ ಅಂದ್ರೆ ಕರ್ಮದಿಂದ ಎಸ್ಕೇಪ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮನೆಯಲ್ಲಿ ಪ್ರಾಬ್ಲಮ್ ಇರ್ಲಿ, ಅಥವಾ ನಿಮ್ಮ ಲೈಫಲ್ಲಿ ಸಮಸ್ಯೆಗಳಿರ್ಲಿ, ಅಥವಾ ಹೊರಗಡೆ ಪ್ರಪಂಚದಲ್ಲಿ ಪ್ರಾಬ್ಲಮ್ ಇರ್ಲಿ, ಅಥವಾ ಕೆಲಸ ಮಾಡೋ ಸ್ಥಳದಲ್ಲೇ ಪ್ರಾಬ್ಲಮ್ ಇರ್ಲಿ, ಆ ಪ್ರಾಬ್ಲಮ್ನೆಲ್ಲಾನು ನೀವು ನಿಭಾಯಿಸ್ಕೊಂಡು ಅದನ್ನೆಲ್ಲ ಸಹಿಸ್ಕೊಂಡು ನೀವು ಕೆಲಸ ಮಾಡ್ಲೇಬೇಕಾಗತ್ತೆ. ಆ ತರ ನಿಮ್ಮ ಸಿಚುಯೇಷನ್ ಇರುತ್ತೆ. ಕೆಲಸ ಬಿಟ್ಟು ಹೋಗೋ ತರದ್ದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಲಾಭಾಧಿಪತಿ ನಿಮ್ಗೆ ಏಳನೇ ಮನೇಲಿರೋದ್ರಿಂದ ನಿಮ್ದು ಭೂಮಿ ವಿಚಾರದಲ್ಲಿ ಏನಾದ್ರೂ ವ್ಯಾಜ್ಯಗಳಿತ್ತು ಅಂದ್ರೆ ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಬಹುದು. ಸ್ವಲ್ಪ ಮಟ್ಟಿಗೆ ಅದರದ್ದು ಪ್ರೋಸೆಸ್ ಎಲ್ಲ ಆಗ್ತಾ ಹೋಗುತ್ತೆ ಈ ತಿಂಗಳಲ್ಲಿ. ಆದ್ರೆ ಪೂರ್ತಿ ಬಗೆಹರಿಯುತ್ತೆ ಅಂತ ಹೇಳಲ್ಲ ನಾನು. ಆದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಕೆಲವೊಂದು ಕೆಲಸಗಳು ನಿಮ್ಗೆ ಈ ತಿಂಗಳಲ್ಲಿ ಆಗತ್ತೆ. ಇನ್ನು ಮುಖ್ಯವಾಗಿ ಬುಧ ಮತ್ತು ಶುಕ್ರ ಪೀಡಿತರಾಗಿರೋದ್ರಿಂದ, ಶತ್ರು ಮನೇಲಿರೋದ್ರಿಂದ ಈ ಎರಡು ಗ್ರಹಗಳಿಗೆ ನೀವು ಪರಿಹಾರ ಮಾಡ್ಕೋಬೇಕಾಗತ್ತೆ. ಇದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಎರಡನ್ನೂ ಕೂಡ ಕಾಪಾಡ್ಕೊಳ್ಳೋದಕ್ಕೋಸ್ಕರ. ಹಾಗಾಗಿ ಈ ತಿಂಗಳಲ್ಲಿ ನೀವು ಪ್ರತಿ ಶುಕ್ರವಾರ ತಪ್ಪದೆ ಅವರೆಕಾಳು ಮತ್ತು ಹೆಸರು ಕಾಳು ದಾನ ಮಾಡಿ, ಲಕ್ಷ್ಮಿ ಅಷ್ಟೋತ್ತರ, ವಿಷ್ಣು ಅಷ್ಟೋತ್ತರವನ್ನ ಪ್ರತಿನಿತ್ಯ ಹೇಳ್ಕೊಳ್ಳಿ. ಎರಡು ಪರಿಹಾರ ಮಾಡ್ಕೊಳ್ಳಿ. ಹಾಗೆ ವಿಷ್ಣು ಸಹಸ್ರನಾಮ ಮಂತ್ರವನ್ನ ಕೇಳಿಸ್ಕೊಳ್ಳಿ. ಅಂದ್ರೆ ಯಾವಾಗ ಕೇಳಿಸ್ಕೋಬೇಕು ಅಂದ್ರೆ ಯೂಶುವಲ್ ಆಗಿ ಬುಧ ನಿಮ್ಗೆ ತುಂಬಾ ಪೀಡಿತನಾಗಿರೋದ್ರಿಂದ ನಿದ್ರಾಹೀನತೆ ಉಂಟಾಗತ್ತೆ. ಅದಕ್ಕೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಪ್ಲೇ ಮಾಡಿ ಒಂದ್ ಅರ್ಧ ಗಂಟೆ ನೀವು ಕೂಲಾಗಿ ಕುತ್ಕೊಂಡು ಬೇರೆ ಎಲ್ಲ ಯೋಚನೆ ಬಿಟ್ಟು ಆ ಸಹಸ್ರನಾಮವನ್ನೇ ಕ್ಲೀನ್ ಆಗಿ ಕೇಳಿಸ್ಕೊಂಡು ಆಮೇಲೆ ನೀವು ಮಲ್ಕೊಳ್ಳಿ. ಆವಾಗ ನಿಮ್ಮ ತಲೆ ಒಳಗಡೆ ಇರುವಂತಹ ಯೋಚನೆಗಳು ಕಡಿಮೆ ಆಗತ್ತೆ, ನಿಮ್ಮ ಮನಸ್ಸಿನ ಒಳಗಡೆ ಇರುವಂತಹ ನೆಗೆಟಿವ್ ವಿಚಾರಗಳು ದೂರವಾಗತ್ತೆ, ಆರಾಮಾಗಿ ನಿದ್ರೆ ಬರುತ್ತೆ. ಇದೊಂಥರ ಮೆಡಿಟೇಷನ್ ತರ ಆಗತ್ತೆ. ನೀವು ಯಾವುದೇ ಮಂತ್ರ ಆಗಿರ್ಬೋದು, ನೀವು ಪ್ಲೇ ಮಾಡ್ಬಿಟ್ಟು ನಿಮ್ ಪಾಡ ನೀವು ಕೆಲಸ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ನೀವು ಮಂತ್ರನ ಪ್ಲೇ ಮಾಡ್ಬಿಟ್ಟು ಶಾಂತವಾಗಿ ಕೂತ್ಕೊಂಡು ಆ ಮಂತ್ರದ ಪ್ರತಿಯೊಂದು ಅಕ್ಷರಗಳನ್ನ ಅಬ್ಸರ್ವ್ ಮಾಡಿ, ನಿಮ್ಮ ಕಿವಿಯ ಮೂಲಕ ಕೇಳಿಸ್ಕೊಂಡು ನೀವು ಅದನ್ನ ಅಬ್ಸರ್ವ್ ಮಾಡ್ತಾ ಹೋಗಿ. ಅದೊಂಥರ ನಿಮ್ಗೆ ಮೆಡಿಟೇಷನ್ ತರ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ. ಅದರಲ್ಲಿ ಈ ವಿಷ್ಣು ಸಹಸ್ರನಾಮ ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮ್ ತಲೆ ಒಳಗಡೆ ಇರುವಂತ ಟೆನ್ಷನ್, ಸ್ಟ್ರೆಸ್ ಇದೆಲ್ಲ ಕಡಿಮೆ ಆಗುತ್ತೆ. ಇದನ್ನ ಹೇಳ್ಕೊಳ್ಳೋದ್ರಿಂದ ಕೂಡ ಅಷ್ಟೇ ಒಂದು ಪ್ರಯೋಜನ ಇರುತ್ತೆ. ಬಟ್ ಹೇಳಕ್ ಬರಲ್ಲ, ಶ್ಲೋಕಗಳ ಬಗ್ಗೆ ಅಷ್ಟು ಗೊತ್ತಿಲ್ಲ ಅಂದಾಗ ಖಂಡಿತ ಕೇಳಿಸ್ಕೋಬಹುದು. ಕೇಳಿಸ್ಕೊಳ್ಳಿಕ್ಕೆ ನಿಮ್ಗೇನು ತೊಂದರೆ ಇಲ್ಲ, ನೀವು ಪ್ಲೇ ಮಾಡಿ ಆರಾಮಾಗಿ ಕೇಳಿಸ್ಕೊಳ್ಳಿ. ಪ್ರತಿದಿನ ಇದನ್ನ ಮಾಡ್ತಾ ಹೋದ್ರೆ ನಿಮ್ಮ ಅತಿಯಾದ ಯೋಚನೆಗಳು, ಅತಿಯಾದ ಬೇಡದ ವಿಚಾರಗಳ ಬಗ್ಗೆ ನೀವು ತುಂಬಾ ಥಿಂಕ್ ಮಾಡೋದು ಅದೆಲ್ಲ ಕಡಿಮೆ ಆಗುತ್ತೆ. ಆರಾಮಾಗಿ ನಿದ್ರೆ ಬರುತ್ತೆ, ನಿಮ್ಮ ಮೈಂಡ್ ತುಂಬಾ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಇದೊಂದು ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಈ ತಿಂಗಳು ಶುಭ ಅಶುಭ ಎರಡೂ ಇದೆ, ಹಾಗಾಗಿ ಪರಿಹಾರ ಮಾಡ್ಲೇಬೇಕಾಗತ್ತೆ. ಪರಿಹಾರ ಮಾಡ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗ್ಲಿ.